ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಹೋಗ್ತಾ ಇರೋದು ಎಲ್ಲಿಗೆ ಅಂತಂದರೆ, ನೋಡಿ ಇಲ್ಲಿ ಎಂಟ್ರೆನ್ಸು ನೇಮ್ ಕಾಣಿಸ್ತಾ ಇದೆ ನಿಮಗೆ, ವಿಶ್ವವಿದ್ಯಾನಿಲಯ ದೃಶ್ಯ ಕಲಾ ಮಹಾವಿದ್ಯಾಲಯ ಅಂತ. ಹೊರಗಡೆ ನಾನು ರೋಡಲ್ಲಿ ಓಡಾಡಬೇಕಾದ್ರೆ, ಇದು ರೋಡ್ ಪಕ್ಕಕ್ಕೆ ಇದೆ ನಮ್ಮ ದಾವಣಗೆರೆಯಲ್ಲಿ, ವಿದ್ಯಾನಗರ ಸೈಡ್ ಹೋಗಬೇಕಾದ್ರೆ. ಸೊ ಸ್ಟ್ಯಾಚುಸ್ ಎಲ್ಲ ಕಾಣಿಸ್ತಾ ಇತ್ತು. ಅವಾಗ ಅಂದ್ಕೊಳ್ತಿದ್ದೆ, ಒಳಗಡೆ ಹೋಗೋದಕ್ಕೆ ಬಿಡ್ತಾರಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ಹೊರಗಡೆಯಿಂದ ಅಂತ ಅಂದ್ಕೊಳ್ತಾ ಇದ್ದೆ. ಆಮೇಲೆ ಅಲ್ಲಿ ಹೊರಗೆ ಕೇಳಿದೆ ಒಂದಿನ, ಇಲ್ಲ ಅಲೋ ಇದೆ ಹೋಗ್ಬೋದು ಅಂತ ಹೇಳಿದರು. ಸೊ ಹಂಗಾಗಿ ಒಳಗೆ ಹೋಗ್ತಾ ಇದ್ದೀನಿ. ನೋಡಿ, ಎಂಟ್ರೆನ್ಸೇ ಹಾರ್ಸ್ ಇದೆ, ಕುದುರೆ, ವೀಲ್ ಇದೆ ಇಲ್ಲಿ. ಸ್ಟಾರ್ಟಿಂಗೇ ಈ ಥರ ಎಲ್ಲ ನೋಡಿ, ಒಳಗಡೆ ಏನು ಏನೇನು ಇದೆಯೋ ಅನ್ನೋ ಒಂದು ಕ್ಯೂರಿಯಾಸಿಟಿ ಬಂತು ನನಗೆ. ನೋಡಿ, ಆಮೇಲೆ ಅಲ್ಲಿ ಮೆಡಿಟೇಷನ್ ಮಾಡ್ತಾಯಿರೋದು ಎಷ್ಟು ಚೆನ್ನಾಗಿ ಮರದ ಕೆಳಗಡೆ ಹೆಂಗೆ ಮೆಡಿಟೇಷನ್ ಮಾಡ್ತಾರಲ್ಲ ಮಹಾವೀರ ಬುದ್ಧ, ಅದೇ ಥರ ಸ್ಟ್ಯಾಚು ರೆಡಿ ಮಾಡಿದ್ದಾರೆ. ಜಿಂಕೆಗಳು ನೋಡಿ. ಇದು ಬಂದ್ಬಿಟ್ಟು ಯಾವುದೇ ಒಂದು ಪಾರ್ಕ್ ಅಲ್ಲ, ದೃಶ್ಯ ಕಲಾ ಮಹಾವಿದ್ಯಾಲಯ ಅಂತೇಳಿ ಎಷ್ಟು ಚೆನ್ನಾಗಿ ಹೊರಗಡೆ ರೆಡಿ ಮಾಡಿದ್ದಾರೆ ನೋಡ್ರಿ. ಇಲ್ಲಿ ಒಂದು ತಾಯಿ ಮಗುನ ಎತ್ಕೊಂಡಿರೋದು ಒಂದು ಸ್ಟ್ಯಾಚು ಮಾಡಿದ್ದಾರೆ. ಇಲ್ಲಿ ಸರಸ್ವತಿ ಮಾತೆ, ವಿದ್ಯಾದಾತೆ ಅಂತ ಹೇಳ್ತೀವಲ್ಲ, ಸರಸ್ವತಿದು ಕೂಡ ಒಂದು ದೊಡ್ಡ ಸ್ಟ್ಯಾಚು ಇತ್ತು. ಆಮೇಲೆ ಒಳಗಡೆ ಹೋಗೋಣ ಅಂತಂದೇಳಿ ಬಂದೆ. ಅಲ್ಲಿ ನೋಡಿ, ಒಂದು ಆ ಕಡೆ ಈ ಕಡೆ ಡ್ರ್ಯಾಗನ್ ಫ್ಲೈ ಅಂತ ಒಂದು ಕೀಟ ಬರುತ್ತಲ್ಲ, ಅದೇ ಥರ, ಬಟ್ ಅದು ಏನೋ ಬೇರೆ ಕ್ಯಾಮ್ರನೋ ಅಥವಾ ಏನೋ ರೆಡಿ ಮಾಡಿದ್ರು ಅವರು. ಅದನ್ನು ಕೂಡ ಅದೇ ಕಲಾಕೃತಿ ಅಲ್ವಾ, ಅದಕ್ಕೆ ತಕ್ಕಾಗೆ ರೆಡಿ ಮಾಡಿದ್ದಾರೆ. ಒಳಗೆ ಎಂಟ್ರೆನ್ಸ್ ಹೋಗ್ತಿದ್ದಂಗೆ ಎಲಿಫೆಂಟ್, ಆಮೇಲೆ ಆ ಕಡೆ ಈ ಕಡೆ ರೈನೋಸರ್ಸ್ ಇತ್ತು. ಆಮೇಲೆ ಡ್ರಾಯಿಂಗ್ ಮಾಡಿರೋ ಇದನ್ನೆಲ್ಲ ವಾಲಿಗೆ ಹಾಕಿದ್ರು. ಅದನ್ನು ನೋಡಿ ಚೆನ್ನಾಗಿ ಅನ್ನಿಸ್ತು ನನಗೆ. ಆಮೇಲೆ ಇಲ್ಲಿ ಬಂದುಬಿಟ್ಟು ಇವ್ರನ್ನ ಕೇಳಿದ್ವಿ. ಸೊ ಒಳಗಡೆ ಎಲ್ಲ ಅಲೋ ಇಲ್ಲ, ಇನ್ನೊಂದು ದಿನ ಬನ್ನಿ ಅಂತ ಹೇಳಿದರು. ಅಂದರೆ ಕ್ಲಾಸ್ ರೂಮ್ಸ್ನೆಲ್ಲ ನಾನು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಅದ್ರ ಪರ್ಪಸ್ ಹೇಳಿದ್ರು ಅವರು. ಸೊ ಆಯಿತು, ಹೊರಗಡೆ ಅಷ್ಟೇ ಶೂಟ್ ಮಾಡ್ಕೊಂಡು ಹೋಗಿ ಅಂತ ಹೇಳಿದರು. ಜಸ್ಟ್ ಹೊರಗಡೆಯಿಂದ ಮಾತ್ರ ಕ್ಲಾಸ್ ರೂಮ್ಸ್ ಒಂದು ಸ್ವಲ್ಪ ಕವರ್ ಮಾಡಿದೆ ಅಷ್ಟೇ, ಒಳಗೆ ಹೋಗೋಂಗಿಲ್ಲ ಅಂತ ಹೇಳಿದರು ಅವರು. ಕೆಲವರು ಡ್ರಾಯಿಂಗ್ ಮಾಡೋರು ಮಾಡ್ತಾಯಿದ್ರು. ಆಮೇಲೆ ಇದು ಒಂದು ಅಂದರೆ ಅವಾಗ ಲೀಸರ್ ಇತ್ತು, ಸೊ ಹಂಗಾಗಿ ಹೊರಗಡೆ ಹೋಗಿದ್ರು ಕೆಲವು ಸ್ಟೂಡೆಂಟ್ಸ್ ಎಲ್ಲ ಇರಲಿಲ್ಲ. ಪ್ರಿನ್ಸಿಪಾಲ್ ಪರ್ಮಿಷನ್ ತೊಗೊಂಡು ಇನ್ನೊಂದು ದಿನ ಬನ್ನಿ, ಅವಾಗ ಒಳಗಡೆ ಎಲ್ಲ ಅಲೋ ಮಾಡ್ತೀವಿ ಅಂತ ಹೇಳಿದ್ರು ಅವರು. ಸೊ ಆಯಿತು ಅಂತೇಳಿ ನಾನು ಎಷ್ಟಾಗುತ್ತಷ್ಟು ಕವರ್ ಮಾಡಿಕೊಂಡೆ. ನೆಕ್ಸ್ಟು ನೋಡೋಣ, ನನಗೆ ಹೊರಗಡೆಯಿಂದ ಇಷ್ಟೊಂದೆಲ್ಲ ಕ್ಲಾಸ್ ರೂಮ್ಸ್ ಇದ್ದಾವೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ಅಷ್ಟು ಒಂಥರ ಒಳಗೆ ಹೋಗಿಂದೆ ಇಷ್ಟೊಂದು ಕ್ಲಾಸ್ ರೂಮ್ಸ್ ಇದ್ದಾವ, ಆಮೇಲೆ ಇಷ್ಟೊಂದು ಡಿಪಾರ್ಟ್ಮೆಂಟ್ ಇದ್ದಾವ ಇಲ್ಲಿ ಅಂತ ಅನ್ನಿಸ್ತು ಒಳಗಡೆ ಹೋದ್ಮೇಲೆ. ಆಮೇಲೆ ಇಲ್ಲಿ ನೋಡೋಣ ಅಂತ ಹೋದೆ, ಇಬ್ಬರು ಸ್ಟೂಡೆಂಟ್ ವರ್ಕ್ ಮಾಡ್ತಾಯಿದ್ರು. ಆಮೇಲೆ ಲೀಸರ್ ಇತ್ತಲ್ಲ, ಅವ್ರದ್ದೇನೋ ಒಂದು ಪ್ರಾಜೆಕ್ಟ್ ಏನೋ ರೆಡಿ ಮಾಡ್ತಾಯಿದ್ರು. ನಮಸ್ತೆ, ಈಗ ನೀವು ಮಾಡಿರೋದು ಆರ್ಟ್ ಬಂದುಬಿಟ್ಟು ಯಾವ ಥರದ್ದು, ಅಂದರೆ ಯಾವ ಡಿಪಾರ್ಟ್ಮೆಂಟಿಗೆ ಸೇರಿದ್ದು?
ಮ್ಯಾಮ್, ಇದು ಅಪ್ಲೈಡ್ ಡಿಪಾರ್ಟ್ಮೆಂಟಿಗೆ ಸೇರಿದ್ದು. ಕ್ರಿಯೇಟಿವ್ ಇಲಸ್ಟ್ರೇಷನ್ ಅಂತ ಸಬ್ಜೆಕ್ಟ್ ಇರುತ್ತೆ.
ಹಾಂ.
ನಮಗೆ ಕ್ಯಾಂಪೇನ್, ಕ್ರಿಯೇಟಿವ್ ಇಲಿಸ್ಟ್ರೇಷನ್ ಮತ್ತು ಫೋಟೋಗ್ರಫಿ, ಆಮೇಲೆ ಇದು ಪ್ರಮೋಷ್ನಲ್ ಆ್ಯಡ್ ಡಿಸೈನ್ ಅಂತ ಸಬ್ಜೆಕ್ಟ್ಸ್ ಇದೆ. ಅದರಲ್ಲಿ ಒನ್ ಪಾರ್ಟ್ ಕ್ರಿಯೇಟಿವ್ ಇಲಿಸ್ಟ್ರೇಷನ್ ಅಂತ.
ಓಕೆ.
ಇದರಲ್ಲಿ 10 ಟಾಪಿಕ್ಸ್ ಡಿಫ್ರೆಂಟಾಗಿ ಬರುತ್ತೆ. ಮತ್ತು ನಾವು ಮಾಡೋದು ಪೇಪರ್ ವರ್ಕ್ ಮತ್ತು ಕ್ರಾಫ್ಟ್ ಮೇಲೆ, ಕ್ರಾಫ್ಟ್ ಥರ ರಿಲೇಟೆಡು.
ಓಕೆ.
ಅಂದರೆ ನಮ್ಮ ಕ್ರಿಯೇಟಿವಿಟಿ ನಾವು ಯಾವ ಥರ ತೋರಿಸ್ತೀವಿ ಅಂತ. ಇದು fashion creative illustration ಅಂತ.
Fashion designer ಅಂತಲ್ಲ, ಆ ಥರನಾ?
ಆ ಥರ, ಬಟ್ ಆ ಥರ ಕ್ರಿಯೇಟಿವಿಟಿ ನಾವು ಹೆಂಗೆ ತೋರಿಸ್ಬೋದು ಅಂತ. ಈಗ ಒಂದು ಮಾಡೆಲ್ ಯಾವ ಥರ ಹೈಲೈಟ್ ಮಾಡಿದ್ವಿ, ಈ ಮಾಡೆಲಿಗೆ ಈ ಫ್ಲವರ್ಸ್ ಹೆಂಗೆ ರಿಲೇಟ್ ಆಗಿದೆ ಅಂತ ತೋರಿಸ್ಕೊಡ್ತೀವಿ ಅಷ್ಟೆ.
ಓಕೆ ಓಕೆ ಏನು ಇದರಿಂದ ಅಂದರೆ ನಿಮಗೆ ಫ್ಯೂಚರ್ ಬೆನಿಫಿಟ್ಸ್ ಏನಾದರೂ ಇದೆಯಾ ಹೇಗೆ? ಯಾವ ಈ ಆರ್ಟ್ ಅಂದರೆ ಇದನ್ನು ಕಲಿತಾ ಇರೋದ್ರಿಂದ ನಿಮಗೆ ಯಾವ ಒಂದು ಥಾಟಿಂದ ನೀವು ಇದಕ್ಕೆ ಸೇರಿಕೊಂಡಿರೋದು?
ಮ್ಯಾಮ್, ನಾನು ಸೇರಿಕೊಂಡಿದ್ದು ಪ್ಯಾಷನ್ ಮೇಲೆ. ಲೈಕ್ ನನಗೆ ಆರ್ಟ್ ಮತ್ತು ಇದು ಫೈನ್ ಆರ್ಟ್ಸ್ ಅಂದರೆ, ವಿಷುವಲ್ ಆರ್ಟ್ಸ್ ಅಂದರೆ ಭಾಳ ಇಷ್ಟ ಅಂತ ಸೇರಿಕೊಂಡೆ. ಲೈಕ್ ಸಣ್ಣವಳಿದ್ದಾಗಿಂದ ನಾನು ವರ್ಕ್ಸ್ ಮಾಡ್ತಾಯಿದ್ದೆ, ಡ್ರಾಯಿಂಗ್ ಎಲ್ಲ. ಬಟ್ ಅದ್ರ ಮೇಲೆ ನಾನು ನನ್ನ ಜಾಬ್ ಅಥವಾ ನನ್ನ ಫ್ಯೂಚರ್ ಬಿಲ್ಡ್ ಮಾಡಬೇಕಂತ ನಾನು ವಿಷುವಲ್ ಆರ್ಟ್ಸಿಗೆ ಸೇರಿಕೊಂಡೆ ಮ್ಯಾಮ್.
ಹೌದಾ? Okay, thank you. ನೀವು ಮಾಡ್ತಿರೋದು ಯಾವ ಆರ್ಟ್ ಇದು?
ಇದು ಕ್ರಿಯೇಟಿವ್ ಇಲಿಸ್ಟ್ರೇಷನ್.
ಹೌದಾ? ಅಂದರೆ ಇದರಲ್ಲಿ ಕ್ಲಾತು, ಪೇಪರ್ಸು ಆ ಥರ ಡಿಫ್ರೆನ್ಸ್ ಬರುತ್ತೆ.
ಪೇಪರ್ಸು. ಹಾಂ, ಒಬ್ರೊಬ್ಬರು ಒಂದೊಂದು ಮೀಡಿಯಾ ತಗೊಂಡು ವರ್ಕ್ ಮಾಡ್ತಾರೆ. ಫ್ಯಾಷನ್ ಇಲಿಸ್ಟ್ರೇಷನ್ ಅಂದರೆ ಕ್ರಿಯೇಟಿವ್ ಇಲಿಸ್ಟ್ರೇಷನಲ್ಲೇ ಸಬ್ ಟಾಪಿಕ್ಸ್ ಕೊಟ್ಟಿದ್ದಾರೆ. ಈಗ ಫ್ಯಾಷನ್ ಇಲಿಸ್ಟ್ರೇಷನ್ನು, ಪ್ರಾಡಕ್ಟ್ ಇಲಿಸ್ಟ್ರೇಷನ್ನು, ಅದು ಪ್ರಾಡಕ್ಟ್ ಇಲಿಸ್ಟ್ರೇಷನ್ ಅಲ್ಲಿ.
ನೆಕ್ಸ್ಟು ಅವ್ರ ಹತ್ರ ಅವರ ಅಭಿಪ್ರಾಯಗಳನ್ನೆಲ್ಲ ಕೇಳಿ ಆದಮೇಲೆ ನಾನು ಹೊರಗಡೆ ಬಂದೆ.
ಯಾವುದು? ಅಲ್ಲಿ ನೋಟಿಸ್ ಬೋರ್ಡಲ್ಲಿ ಹಾಕಿರೋದೇ ಪ್ರಾಡಕ್ಟ್ ಇಲಿಸ್ಟ್ರೇಷನ್. ಓಕೆ ಓಕೆ ಓಕೆ.
ಸೊ ಅವ್ರು ಯಾವ ಪರ್ಪಸ್ಸು ನಾವಿಲ್ಲಿ ದೃಶ್ಯ ಕಲಾ ಮಹಾವಿದ್ಯಾಲಯಕ್ಕೆ ಬಂದಿದ್ದೀವಿ ಅಂತ ಹೇಳ್ಕೊಂಡ್ರು. ಆಮೇಲೆ ಹಂಗೆ ಹೊರಗಡೆ ಗಾರ್ಡನಲ್ಲಿ ನೋಡಬೇಕಾದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟ್ಯಾಚುಸ್ ಎಲ್ಲ ರೆಡಿ ಮಾಡಿದರು. ಖುಷಿ ಆಯಿತು. ಹೊರಗಡೆಯಿಂದ ಸ್ವಲ್ಪ ಕಾಣಿಸ್ತವೆ ರೋಡಲ್ಲಿ ಹೋಗ್ತಾ ಬರ್ತಾ, ಯಾಕಂದರೆ ರೋಡ್ ಸೈಡೇ ಇದೆ ಇದು ಯೂನಿವರ್ಸಿಟಿ. ಹಾಗಾಗಿ ಕಂಪ್ಲೀಟಾಗಿ ನೋಡೋಕ್ಕಾಗಿರಲಿಲ್ಲ ನನಗೆ. ಬಂದ ಮೇಲೆ ಗೊತ್ತಾಯಿತು, ಇಲ್ಲಿ ನೋಡಿ ಒಬ್ಬ ಸ್ಟೂಡೆಂಟ್ಗೆ ಇನ್ನೊಬ್ಬ ಟೀಚರು ಅಥವಾ ಸೀನಿಯರ್ ಸ್ಟೂಡೆಂಟು ಸ್ಟ್ಯಾಚು ಹೆಂಗೆ ರೆಡಿ ಮಾಡಬೇಕು ಅನ್ನೋದನ್ನ ತೋರಿಸೋ ಥರ ಒಂದು ಸ್ಟ್ಯಾಚುನೇ ಮಾಡಿ ನಿಲ್ಲಿಸಿದಾರಲ್ಲಿ. ಖುಷಿ ಆಯಿತು ನೋಡಿ. ಆಮೇಲೆ ಇಲ್ಲಿ ನೋಡಿ ಕೂರೋದಕ್ಕೆ ಮತ್ತು ಅದು ಟೇಬಲ್ ಕೂಡ ಎಲ್ಲ ಕಲಾಕೃತಿಗಳೆಲ್ಲ ಅದಕ್ಕೆ ತಕ್ಕಾಗೆ ರೆಡಿ ಮಾಡಿದ್ರು ಅಲ್ಲಿ. ಎಲ್ಲ ಒಂದು ಹೆಂಗೆ ಮೈಂಡಲ್ಲಿ ಇಟ್ಕೊಂಡಿದ್ದಾರೆ ಅಂದರೆ ಡ್ರಾಯಿಂಗ್ ಇರ್ಬೋದು ಅಥವಾ ಒಂದು ಸ್ಟ್ಯಾಚು ಇರ್ಬೋದು, ಅವರ ಒಂದು ಯೂನಿವರ್ಸಿಟಿ ತಕ್ಕಾಗೆ ರೆಡಿ ಮಾಡಿದರು. ಅದು ಡಿಫ್ರೆಂಟ್ ಅನ್ನಿಸ್ತು ನನಗೆ. ಆಮೇಲೆ ಪಕ್ಕದಲ್ಲೇ ಇಲ್ಲೊಂದು ಸ್ಟ್ಯಾಚು ಇತ್ತು. ತುಂಬ ಮೂರ್ತಿಗಳನ್ನು ಅಂದರೆ ಶಿಲ್ಪಕಲಾಕೃತಿಗಳನ್ನು ರೆಡಿ ಮಾಡಿ ಅಲ್ಲಿ ಫುಲ್ ಗಾರ್ಡನಲ್ಲಿ ಅಲ್ಲಲ್ಲಿ ಅಂದರೆ ನಿಲ್ಲಿಸಿದ್ರು. ಸೊ ನೋಡಿ ಖುಷಿ ಆಯಿತು. ಆಮೇಲೆ ಈ ಕಡೆ ಬಂದರೆ ಮೇನ್ ಡಿಪಾರ್ಟ್ಮೆಂಟ್ ಅದೆಲ್ಲ ಇತ್ತು. ಅವರು ಮೊದಲೇ ಹೇಳಿದರು ಇವತ್ತು ಬೇಡ, ಇನ್ನೊಂದು ದಿನ ಬನ್ನಿ ಅಂತ. ಹಾಗಾಗಿ ನಾನು ಒಳಗಡೆ ಹೋಗಲಿಲ್ಲ, ಹಾಗೆ ಜಸ್ಟ್ ಹೊರಗಿಂದ ಮಾತ್ರ ಕವರ್ ಮಾಡಿಕೊಂಡೆ. ಇನ್ನೊಂದು ದಿನ ಬರೋಣ. ಥೀಮ್ ಪಾರ್ಕ್ ಮಾಡಿದ್ದಾರೆ ಇವರು. ಸೊ ಅದನ್ನು ನಾನು ನೀಟಾಗಿ ವಿಡಿಯೋ ಮಾಡ್ಕೋಬೇಕು ಅನ್ನೋದು ನನಗೆ ತುಂಬ ಇಷ್ಟ ಇತ್ತು. ಅದಕ್ಕೆ ಇನ್ನೊಂದು ವಿಡಿಯೋದಲ್ಲಿ ನಾನು ಥೀಮ್ ಪಾರ್ಕ್ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಬರ್ತಾ ಇಲ್ಲೊಬ್ಬ ಸ್ಟೂಡೆಂಟ್ ಸಿಕ್ಕರು, ಅವರ ಅಭಿಪ್ರಾಯನೂ ಕೂಡ ಕೇಳಿದೆ ನಾನು.
ಓಕೆ.
ನನಗೆ ಇಂಟ್ರೆಸ್ಟ್ ಇರೋದಕ್ಕೆ ಸೇರಿರೋದು.
ಹೌದಾ? ಅಂದರೆ ಎಷ್ಟು ವರ್ಷದ್ದು ಕೋರ್ಸ್ ಅಪ್ಪ ಇದು?
ಇದು 4 ವರ್ಷ. ಅಂದರೆ ಫೌಂಡೇಶನ್ ಫಸ್ಟ್ ಬೇಸಿಕ್ ಕಲಿಬೇಕು, ಆಮೇಲೆ first year, second year, third year.
ಹೌದಾ? ಎಲ್ಲ ಟೋಟಲಿ ಈಗ ಪೇಂಟಿಂಗ್ ಇರ್ಬೋದು, ಆಮೇಲೆ ಮಾಡೆಲ್ಸ್ ಮಾಡೋದು ಎಲ್ಲದೂ ಬಂತಾ ಅಥವಾ ಯಾವ್ದಾದ್ರು ಒಂದು ಸಬ್ಜೆಕ್ಟ್ ವೈಸ್ ಸೇರಿರೋದಾ ನೀವು?
ಫೌಂಡೇಶನಲ್ಲಿ ಎಲ್ಲ ಸಬ್ಜೆಕ್ಟು, ಆಮೇಲೆ ಫಸ್ಟ್ ಇಯರಿಂದ ನಾವು ಚೂಸ್ ಮಾಡ್ಬೋದು.
ಫೌಂಡೇಶನ್ ಎಷ್ಟು ವರ್ಷ ಅಥವಾ ಎಷ್ಟು ತಿಂಗಳಿರುತ್ತೆ?
ತಿಂಗಳು ಅಂದರೆ 2 ಸೆಮ್ ಇದ್ದಾವೆ.
ಓಕೆ.
ಒಂದು ಸೆಮ್ಮಿಗೆ 6 ಮಂತ್ಸ್.
ಹೌದಾ? ಆಮೇಲೆ ಈ ಡಿಪಾರ್ಟ್ಮೆಂಟ್ ವೈಸಾ ಇದು ಅಂದರೆ ವರ್ಕ್ ಕಲಿಯೋದು?
ಹಾಂ, ಸಬ್ಜೆಕ್ಟ್ ದಿನ ಒಂದೊಂದು ಸಬ್ಜೆಕ್ಟ್ ಇರುತ್ತೆ.
ಹೌದಾ? ಇಲ್ಲಿ ಏನು ಜಿರಾಫೆ ಇದೆಲ್ಲ ಇದೆಯಲ್ಲ, ಇದೆಲ್ಲ ಇಲ್ಲಿ ಸ್ಟೂಡೆಂಟ್ ಏನೋ ಮಾಡಿರೋದು?
ಹಾಂ, ಅಲ್ಲಿ ಸೀನಿಯರ್ಸ್ಗಳು ಮಾಡಿರೋದಂತೆ.
ಹೌದಾ? ಇದೇನಪ್ಪ ಅಂದರೆ ಪ್ರಾಜೆಕ್ಟ್ ಥರ ಕೊಟ್ಟಿರ್ತಾರಾ ಅಥವಾ ಯಾವ ಥರ ಇದು?
ಅದು ನನಗೆ ಐಡಿಯಾ ಇಲ್ಲ ಮ್ಯಾಮ್.
ಹೊಸದಾಗಿ ಸೇರಿದ್ರಿಂದ ಅವ್ರಿಗಿನ್ನೂ ಕಂಪ್ಲೀಟಾಗಿ ಈ ಕೋರ್ಸ್ ಬಗ್ಗೆ ಎಲ್ಲದನ್ನು ಇನ್ಫಾರ್ಮೇಷನ್ ಗೊತ್ತಿಲ್ಲ ನನಗೆ ಅಂತ ಹೇಳಿದರು ಪಾಪ ಅವರು. ಅಂದರೆ ಬೇಸಿಕ್ಕಾಗಿ ಸೇರ್ಕೊಂಡಿದ್ದೀವಿ ನಾವು, ಆಮೇಲೆ ಎಲ್ಲ ಕೋರ್ಸಸ್ಸು ಬರ್ತವೆ ಅಂತ ಹೇಳಿದರು. ಸೊ ನಾ ಇನ್ನೂ ಏನಿದೆ ಅಂತ ಒಳಗಡೆ ಹೋದಾಗ ಇಲ್ಲಿ ಫ್ಯಾಷನ್ ಡಿಸೈನ್ ಅಧ್ಯಯನ ವಿಭಾಗ ಅಂತ ಇತ್ತು. ಸೊ ಅವರು ಹೊರಗಡೆಯಿಂದನೇ ನಾನು ಶೂಟ್ ಮಾಡಿರೋದು. ಅದು ಫಿಶ್ ಬಂದುಬಿಟ್ಟು ಚೇರ್ಸ್ ಇರುತ್ತಲ್ಲ, ಆ ಚೇರ್ಸ್ ವೇಸ್ಟೇಜಿಂದ ಮಾಡಿದರು. ಅದು ಕೂಡ ನನಗೆ ಒಂಥರ ಕ್ಯೂರಿಯಾಸಿಟಿ ಅನ್ನಿಸ್ತು, ಖುಷಿ ಅನ್ನಿಸ್ತು. ವೇಸ್ಟೇಜಲ್ಲಿ ಉಪಯೋಗಿಸ್ಕೊಂಡು ಮಾಡಿರೋ. ಹೊರಗಡೆ ಎಲ್ಲ ಈಗ ಸ್ಟ್ಯಾಚುಸ್ ಎಲ್ಲ ಇದೆಯಲ್ಲ ಸರ್?
ಒಂದಿಷ್ಟು ಕಲ್ಚರ್ ಡಿಪಾರ್ಟ್ಮೆಂಟ್ ಇದರಿಂದ ಅಕಾಡೆಮಿಯಿಂದ ಒಂದಿಷ್ಟು ಈ ಕಡೆ ಲೆಫ್ಟ್ ಸೈಡ್ ಟು ಹಿಂಗೆ ಎಲ್ ಶೇಪ್ ಮಾಡೋದು ನೋಡಿದ್ರಲ್ಲ, ಅವೆಲ್ಲ ಫೌಂಡೇಶನ್ನಿಂದನೇ ಶುರು ಆಗುತ್ತೆ.
ಹಾಂ ಹಾಂ ಈ ಸರ್ ಬಂದುಬಿಟ್ಟು ಇವರಿಗೆ ಗೈಡ್ ಮಾಡ್ಲಿಕ್ಕೆ ನಾವು ಸರ್ ಇಲ್ಲಿ ಅಂತೇಳಿ ಹೇಳಿದರು.
ಅಲ್ಲಿಂದ ಫೈನಲ್ ಇಯರ್.
ಅಂದರೆ ಸ್ಟ್ಯಾಚಸ್ ಕಲ್ಪಚರ್ ಥರ ಅದ್ರ ಬಗ್ಗೆ ಸರ್ ಇಲ್ಲಿ ನಾವು ಅಂತ ಹೇಳಿದರು. ಇವರು ಆಮೇಲೆ ಹೇಳಿದರು ಇನ್ನೊಂದು ದಿನ ಬನ್ನಿ ಪರ್ಮಿಷನ್, ಇವರು ಅದೇನೇ ಹೇಳಿದರು. ಸೊ ಹಾಗಾಗಿ ನಾನು ಜಾಸ್ತಿ ಇನ್ಫಾರ್ಮೇಷನ್ ತೊಗೊಳಕ್ಕಾಗಲಿಲ್ಲ. ಇನ್ನೊಂದು ದಿನ ನಾನು ಅದ್ರ ಬಗ್ಗೆ ಕಂಪ್ಲೀಟಾಗಿ ವೀಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತೀನಿ. ಸದ್ಯಕ್ಕೆ ಇಷ್ಟು ಮಾಡ್ಕೊಂಡು ಬಂದೆ. ಬಟ್ ನಮ್ಮ ದಾವಣಗೆರೆಯಲ್ಲಿ ಇಷ್ಟು ಚೆನ್ನಾಗಿರೋದು ನೋಡಿ ಖುಷಿ ಆಯಿತು ನನಗೆ. ಇದ್ರ ಬಗ್ಗೆ ತುಂಬ ಜನಕ್ಕೆ ಮಾಹಿತಿನೇ ಇಲ್ಲ. ಅಟ್ಲೀಸ್ಟ್ ಈ ವಿಡಿಯೋದ ಮೂಲಕನಾದರೂ ಅವ್ರಿಗೆಲ್ಲ ಈ ಮಾಹಿತಿ ತಲುಪಲಿ ಅಂತ ಅಂದ್ಕೊತೀನಿ ನಾನು. ಯಾರಿಗೆಲ್ಲ ಇಷ್ಟ ಆಗಿದೆಯೋ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೀ ಇದ್ದಾಗ ಥೀಮ್ ಪಾರ್ಕಿಗೆ ನೀವು ಹೋಗಿ ಬನ್ನಿ. ಥೀಮ್ ಪಾರ್ಕ್ ಯಾವುದು, ಹೇಗೆ ಮಾಡಿದ್ದಾರೆ ಅನ್ನೋದನ್ನ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಅಂತ ಹೇಳಿದರು ಅಲ್ಲಿ ಹೋಗಿ ಬಂದಿರೋರು. ನೋಡೋಣ ಹೇಗಿದೆ ಥೀಮ್ ಪಾರ್ಕು, ಯಾವ ಥೀಮ್ ಇಟ್ಕೊಂಡು ಮಾಡಿದ್ದಾರೆ, ಏನೇನೆಲ್ಲ ಇದೆ ಆ ಥೀಮ್ ಪಾರ್ಕಲ್ಲಿ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಮಕ್ಕಳಿಗೂ ತುಂಬ ಖುಷಿ ಅನಿಸುತ್ತೆ ಅಂತ ಹೇಳಿದರು. ಅದನ್ನು ನೋಡೋಣ ಅಲ್ಲಿ ಹೋದ್ಮೇಲೆ ಏನೇನಿದೆ ಅಂತೇಳಿ. ಸದ್ಯಕ್ಕೆ ಇಷ್ಟು ಮಾತ್ರ ಶೇರ್ ಮಾಡ್ತಿದ್ದೀನಿ. Thank you.